ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪುಲಿಗೆರೆ ಸೋಮನಾಥರವರು ರಚಿಸಿರುವಂತಹ ಪಗೆಯಂ ಬಾಲಕನೆಂಬರೆ ಎಂಬ ಪದ್ಯದ ಭಾವಾರ್ಥದ ಬಗ್ಗೆ ನೋಡೋಣ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ ಫಲವುಂ ಪಳ್ಳ ಸಮುದ್ರವೈ ಅರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಅದ್ಭುತವಾಗಿ ಕವಿ ಇಲ್ಲಿ ರಚಿಸಿದ್ದಾರೆ ಅಂತಾದರೆ ಇದರ ಅರ್ಥ ಅಂದರೆ ಕೆಲವನ್ನು ಬಲ್ಲವರಿಂದ ಕಲಿಯಬೇಕು, ಕೆಲವನ್ನು ಶಾಸ್ತ್ರ ಗ್ರಂಥಗಳ ಅಧ್ಯಯನದ ಮೂಲಕ, ಇನ್ನು ಕೆಲವನ್ನು ಇತರರನ್ನು ಅನುಸರಿಸುವುದರ ಮೂಲಕ, ಕೆಲವನ್ನು ಸ್ವಂತ ಬುದ್ಧಿಯಿಂದ, ಮತ್ತೆ ಕೆಲವನ್ನು ಸಜ್ಜನರ ಸಂಘದಿಂದ, ಹೀಗೆ ಜ್ಞಾನ ಸಂಪಾದಿಸಬೇಕು. ಇಂತಹ ವ್ಯಕ್ತಿ ಸರ್ವಜ್ಞನಾಗುತ್ತಾನೆ. ಅನೇಕ ತೊರೆಗಳು ಸೇರಿ ಸಮುದ್ರವಾಗುವಂತೆ ಹಲವು ಮೂಲಗಳಿಂದ ಜ್ಞಾನವನ್ನು ಸಂಪಾದಿಸುವವನು ಸರ್ವಜ್ಞನಂತೆ ಆಗುವನು. ಎಷ್ಟು ಅದ್ಭುತವಾಗಿ ಇಲ್ಲಿ ಸೋಮನಾಥರವರು ರಚಿಸಿದ್ದಾರೆ ಅಂದರೆ, ಕೆಲವನ್ನು ತಿಳಿದವರಿಂದ ಕಲಿಯಬೇಕು, ಕೆಲವನ್ನು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅದರಿಂದ ತಿಳಿದುಕೊಂಡಿರುವಂತಹ ಜ್ಞಾನವನ್ನು ತಿಳ್ಕೊಳ್ಬೇಕು, ಕೆಲವನ್ನು ಇತರರನ್ನು ಅನುಸರಿಸುವುದರ ಮೂಲಕ ಮತ್ತೆ ಒಮ್ಮೆ ಸ್ವಂತ ಬುದ್ಧಿಯನ್ನು ತಿಳ್ಕೊಂಡು ಹೀಗೆ ಜ್ಞಾನವನ್ನು ಸಂಪಾದಿಸಬೇಕು. ಇಂತಹ ವ್ಯಕ್ತಿ ಅತೀ ಸರ್ವಜ್ಞನಾಗುತ್ತಾನೆ. ಹೇಗೆ ತೊರೆಗಳು ನದಿಗಳೆಲ್ಲ ಒಗ್ಗೂಡಿ ಸಮುದ್ರವನ್ನು ಸೇರುವಂತೆ ನಾವು ಹಲವು ಮೂಲಗಳಿಂದ ಜ್ಞಾನವನ್ನು ಸಂಪಾದಿಸಬೇಕು, ಆಗ ಮಾತ್ರ ಸರ್ವಜ್ಞನಂತೆ ಆಗುವೆವು ಎಂದು ಈ ಒಂದು ಪದ್ಯದಲ್ಲಿ ಕವಿ ತಿಳಿಸಿದ್ದಾರೆ. ಮುಂದಿನ ನೋಡೋದಾದರೆ, ಉಣದಿರ್ಪ ದನಮಿರ್ದೊಡೇನು ಸುತನಿರ್ದೇಂ ಮುಪ್ಪಿನಲ್ಲಾಗಂ ಒಣಗಲ್ವೈರಿಗೆ ಬಾರದಿರ್ದ ಮಳೆತಾಂ ಬಂದೇನಾ ಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತ ಕೆಣಿಸಲ್ ಕಾಲೋಚಿತ್ಕದೈದಿರಂ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನಸೋಮೇಶ್ವರ. ಎಷ್ಟು ಅದ್ಭುತವಾಗಿ ಇಲ್ಲಿ ವರ್ಣಿಸಿದ್ದಾರೆ ಅಂದರೆ, ತನ್ನ ಉಪಯೋಗಕ್ಕೆ ಬಾರದ ಧನದಿಂದ ಏನು ಉಪಯೋಗ? ಅಂತೆಯೇ ಮುಪ್ಪಿನಲ್ಲಿರುವ ತಂದೆ ತಾಯಿಗಳನ್ನು ನೋಡಿಕೊಳ್ಳದ ಮಗ ಇದ್ದು ಸತ್ತ ಹಾಗೆ, ಬೆಳೆಯು ನೀರಿಲ್ಲದೆ ಒಣಗಿದ ಮೇಲೆ ಒಳ್ಳೆಯ ಮಳೆ ಬಂದರೆ ಏನು ಉಪಯೋಗ? ಅಂತೆಯೇ ಕಷ್ಟ ಕಾಲದಲ್ಲಿ ಬಂದು ನೋಡದ ಬಂಧು ಮಿತ್ರರಿಂದ ಏನು ಪ್ರಯೋಜನ? ಸಮಯಕ್ಕೆ ಒದಗಿದ ಹುಲ್ಲು ಕಡ್ಡಿಯಷ್ಟು ಸಹಾಯವೂ ಪರ್ವತದಷ್ಟು ಉಪಕಾರಿಯಲ್ಲವೇ ಎಂದಿದ್ದಾನೆ. ಪ್ರತಿಯೊಂದು ವಸ್ತುವು ಅದರದ್ದೇ ಆದ ಉಪಯೋಗವನ್ನು ಹೊಂದಿರುತ್ತದೆ. ಆ ಉಪಯೋಗ ಆಗದಿದ್ದಾಗ ಅದು ವ್ಯರ್ಥ. ಅಂತೆಯೇ ವ್ಯಕ್ತಿಗಳೂ ವ್ಯರ್ಥ.
ಇಲ್ಲಿ ಕವಿ ಪ್ರಶ್ನಿಸುತ್ತಾರೆ, ಅಂದರೆ ತನ್ನ ಉಪಯೋಗಕ್ಕೆ, ತಮ್ಮ ಅವಶ್ಯಕತೆಗೆ ಬೇಕಾದಾಗ ಹಣವಿಲ್ಲದೆ ಇದ್ದರೆ ಅದರಿಂದ ಏನು ಉಪಯೋಗ? ಅಂತೆಯೇ ಮುಪ್ಪಿನಲ್ಲಿ ವಯಸ್ಸಾಗಿರುವಂತಹ ತಂದೆ ತಾಯಿಗಳನ್ನು ನೋಡಿಕೊಳ್ಳದಿದ್ದ ಮಗ ಇದ್ದರೂ ಇಲ್ಲದ ಹಾಗೆ ಬೆಳೆಯೆಲ್ಲ ಒಣಗಿದ ಮೇಲೆ ಒಳ್ಳೆ ಮಳೆ ಬಂದರೆ ಏನು ಪ್ರಯೋಗ? ಅವಶ್ಯಕತೆ ಇಲ್ಲದಿರುವಾಗ ಬಂದರೆ ಏನು ಉಪಯೋಗ? ಕಷ್ಟ ಕಾಲದಲ್ಲಿ ಸಹಾಯ ಮಾಡದ ಬಂಧು ಮಿತ್ರರಿಂದ ನಮಗೇನು ಪ್ರಯೋಜನ? ಸುಖದಲ್ಲಿ ಬರುವ ಬಂಧು ಮಿತ್ರರಿಗಿಂತ ಕಷ್ಟದಲ್ಲಿ ಬರುವ ಬಂಧು ಮಿತ್ರರು ಬಹು ಪ್ರಯೋಜನ. ಹಾಗೆ ಸಮಯಕ್ಕೆ ಒದಗಿದ ಹುಲ್ಲು ಕಡ್ಡಿಯಷ್ಟೂ ಸಹಾಯ ನಮಗೆ ಪರ್ವತದಷ್ಟು ಉಪಕಾರಿಯಾಗುತ್ತದೆ ಎಂದಿದ್ದಾರೆ. ಪ್ರತಿಯೊಂದು ವಸ್ತುವಿಗೂ ಸಹ ಅದರದ್ದೇ ಆದ ಉಪಯೋಗ ಇದೆ ಅಂತ ಕವಿ ತಿಳಿಸ್ಕೊಡ್ತಾರೆ. ಉಪಯೋಗಕ್ಕೆ ಆಗದಿದ್ದಾಗ ಅದು ವ್ಯರ್ಥವೇ ಸರಿ. ಅಂಥ ವ್ಯಕ್ತಿಗಳೇ ಆಗಬಹುದು, ಅಂತಹ ಪರಿಸ್ಥಿತಿಯೇ ಆಗಬಹುದು. ಸಮಯಕ್ಕೆ ಸರಿಯಾಗಿ ಬಾರದೇ ಇದ್ದರೆ ಅದು ಯಾವುದೇ ಆದರೂ ಸಹ ಅದು ವ್ಯರ್ಥ ಎಂದು ಈ ಒಂದು ಪದ್ಯದಲ್ಲಿ ತಿಳಿಸುತ್ತಾರೆ. ಮುಂದೆ ನೋಡೋದಾದರೆ, ಚಿಗುರೆಂದುಂ ಮೆಲೆ ಬೇವು ಸ್ವಾದವಹುದೇ ಚೇಳ್ ಚಿಕ್ಕದೆಂಕಳಿರಿಂ ತೆಗೆಯಲ್ ಕಚ್ಚದೆ ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ ಖಗಮಂ ಸಾಕುವೆನೆಂದು ಗೂಗೆ ಮರಿಯಂ ಸಂಪ್ರೀತಿಯೆಂದೋವರೆ ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇಲ್ಲಿ ಎಷ್ಟು ಅದ್ಭುತವಾಗಿ ಕವಿ ಬೇವಿನ ಒಂದು ಗುಣಗಾನವನ್ನು ಮಾಡಿದ್ದಾರೆ ಅಂತ ನೋಡೋದಾದರೆ, ಎಳೆ ಚಿಗುರು ಬೇವಿನ ಎಲೆ ತಿಂದರೆ ರುಚಿಯಾಗಿರುವುದೇ, ಮರಿ ಚೇಳು ಎಂದು ಪ್ರೀತಿಯಿಂದ ಹಿಡಿಯ ಹೋದರೆ ಕುಟುಕದೇ ಇರುವುದೇ, ಹಾವಿಗೆ ಹಾಲನ್ನು ಎರೆದು ಪೋಷಿಸಿದರೆ ಅದು ನಮಗೆ ವಿಶ್ವಾಸ ತೋರುತ್ತದೆಯೇ, ಹಕ್ಕಿಗಳನ್ನು ಸಾಕುವ ಆಕಾಂಕ್ಷೆಯಿಂದ ಯಾರಾದರೂ ಗೂಬೆಯನ್ನು ಸಾಕುವರೆ, ಶತ್ರುವನು ಬಾಲಕನೆಂದು ಅಲಕ್ಷ್ಯ ಮಾಡಿ ಸೋತ ಅನೇಕ ಉದಾಹರಣೆಗಳಿವೆ, ಬೆಂಕಿ ಕಿಡಿ ಚಿಕ್ಕದಾಗಿದ್ದರೂ ಜಗತ್ತನ್ನೇ ಸುಡಬಹುದಲ್ಲವೇ. ಇಲ್ಲಿ ಕವಿ ಮತ್ತೆ ಪ್ರಶ್ನೆ ಮಾಡ್ತಾರೆ, ಎಳೆ ಚಿಗುರು ಅಂತ ಹೇಳಿ ಬೇವಿನ ಎಲೆಯನ್ನು ನಾವು ಸೇವಿಸಿದರೆ ಅದು ಸಿಹಿಯನ್ನು ನಮಗೆ ನೀಡುತ್ತದೆ. ಹಾಗೆ ಮರಿಚೇಳು, ಚೇಳು ಹೇಗಿದ್ದರೂ ವಿಷ ಅಲ್ಲವೇ, ಮರಿಚೇಳು ಅಂತ ಹೇಳಿ ಅದನ್ನು ನಾವು ಪ್ರೀತಿಯಿಂದ ಹಿಡಿಯೋಕ್ಕೋದ್ರೆ ಅದು ನಮಗೆ ಕಚ್ಚದೇ ಇರೋದಿಲ್ವೇ. ಹಾವಿಗೆ ಹಾಲನ್ನು ಹಾಕಿ ಪೋಷಿಸಿದರೆ ನಮ್ಗೆ ವಿಶ್ವಾಸ ನೀಡುತ್ತದೆಯೇ? ಹಕ್ಕಿಗಳನ್ನು ಸಾಕಬೇಕು ಅಂತ ಆಸೆ ಇದ್ದು ಗೂಬೆಯನ್ನು ಯಾರಾದರೂ ಸಾಕ್ತಾರೆಯೇ? ಶತ್ರು ಬಾಲಕ ಅಂತ ಅಲಕ್ಷ್ಯ ಮಾಡಿ ಅನೇಕ ರಾಜ ಉದಾಹರಣೆಗಳು ಸಹ ನಮಗಿವೆ ಸೋತಿದ್ದು. ಸೊ ಹೀಗಾಗಿ ಬೆಂಕಿ ಕಿಡಿ ಚಿಕ್ಕದಾಗಿದ್ದರೂ ಜಗತ್ತನ್ನೇ ಸುಡಬಹುದು. ಈಗ ಯಾವುದೇ ಒಂದು ಕಾಡಿಗೆ ಒಂದು ಚಿಕ್ಕ ಬೆಂಕಿ ಕಿಡಿ ಹೊತ್ತಿಸಿದರೆ ಅದು ಇಡೀ ಕಾಡನ್ನು ನಾಶ ಮಾಡಿಬಿಡುತ್ತದೆ. ಹಾಗೆ ನೋಡೋದಾದರೆ ಅದರಿಂದ ನಮಗೆ ಆಪತ್ತೇ ಹೆಚ್ಚು. ಇಲ್ಲಿ ಕವಿ ಪ್ರಶ್ನಾ ಮನೋಭಾವದಿಂದ ಇದನ್ನು ತೋರ್ಪಡಿಸಿದ್ದಾರೆ.
ಅರೆಯಂ ಸೀಳು ಒಡಾನೆ ಮೆಟ್ಟಲಹುದೇ ಚಾಣಂಗಳಿಂದಲ್ಲದೆ ಕಿರುದಾಗಿರ್ದೊಡದೇನು ಪಾಯಪರ ನೋರ್ವಂ ಕೋಟಿಗೀಡಕ್ಕು ಹೆಮ್ಮರ ನಿರ್ದೇನದರಿಂದಲೆತ್ತಬಹುದೇ ಬಲ್ಬಾರಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇಲ್ಲಿ ಬಂಡೆಯನ್ನು ಸೀಳಬೇಕಾದರೆ ಪುಟಾಣಿ ಉಳಿ ಸುತ್ತಿಗೆಯಿಂದ ಸಾಧ್ಯವೇ ಹೊರತು ಬೃಹದಾಕಾರದ ಆನೆ ತುಳಿಯುವುದರಿಂದ ಸಾಧ್ಯವಿಲ್ಲ. ಸಮಯಕ್ಕೆ ತಕ್ಕ ಉಪಾಯ ಮಾಡಬಲ್ಲವನು ಒಬ್ಬಂಟಿಯಾದರೂ ಕೋಟಿ ಜನರಿಗೆ ಸಮಾನ. ಅತಿ ಭಾರದ ವಸ್ತುವನ್ನು ಮೇಲೆತ್ತಲು ದೊಡ್ಡ ಮರದಿಂದಲೂ ಸಾಧ್ಯವಾಗುವುದಿಲ್ಲ. ಆದರೆ ಭಾರವನ್ನು ಎತ್ತಲು ಬಳಸುವ ಮೀಟಿಗೋಲು ಅಂದರೆ ಸನ್ನೆ ಹಾರಕೋಲು 1000 ಮಂದಿಗೆ ಸಮ. ಆದ್ದರಿಂದ ದೇಹಶಕ್ತಿಗಿಂತ ಯುಕ್ತಿಗೆ ಮಹತ್ವ ಎಂದು ಕವಿ ಹೇಳುತ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಬುದ್ಧಿಯನ್ನು ಉಪಯೋಗಿಸಬೇಕು. ಅಂದರೆ ನಾವು ಒಂದು ದೊಡ್ಡ ಬಂಡೆಯನ್ನು ಸೀಳಬೇಕಾದ್ರೆ ಆನೆ ತಂದು ತುಳಿಸೋದಕ್ಕಾಗೋದಿಲ್ಲ. ಪುಟಾಣಿ ಚಿಕ್ಕ ಉಳಿ ಪೆಟ್ಟಿಗೆಯಿಂದ, ಉಳಿ ಸುತ್ತಿಗೆಯಿಂದ ಅದನ್ನು ನಾವು ಹೊಡೆದು ಹೊಡೆದು ಆ ಬಂಡೆಯನ್ನು ಬೀಳಿಸಬಹುದು. ಸಮಯಕ್ಕೆ ಉಪಾಯ ಮಾಡಬಲ್ಲವನು ಒಬ್ಬಂಟಿಯಾದರೂ ಸಹ ಅವನು ಕೋಟಿ ಜನರಿಗೆ ಸಮಾನ. ಹಾಗೆ ಆನೆ ಅತಿ ಭಾರದ ವಸ್ತುವನ್ನು ಮೇಲೆತ್ತಬೇಕಂತ ದೊಡ್ಡ ಮರದಿಂದಲೂ ಸಾಧ್ಯವಾಗೋದಿಲ್ಲ. ಅದಕ್ಕೆ ಮೀಟುಗೋಲು ನಾವು ಬಳಸ್ತೀವಿ, ಅದು 1000 ಮಂದಿಗೆ ಸಮ. ಹಾಗಾಗಿ ದೇಹಶಕ್ತಿಗಿಂತ ಇಲ್ಲಿ ಯುಕ್ತಿಗೆ ಮಹತ್ವ. ಪ್ರತಿಯೊಂದು ಕೆಲಸಕ್ಕೂ ಬುದ್ಧಿಯೇ ಶ್ರೇಷ್ಠ ಎಂದು ಇಲ್ಲಿ ಸೋಮನಾಥರವರು ಹೇಳಿದ್ದಾರೆ. ಇರಿಯಲ್ಬೊಡೆ ವೀರನಾಗು ಧರೆಯುಳ್ನ ಚಮತ್ಕಾರಮಂ ಅರಿಯಲ್ಬಡಲೊಡೆ ಮಂತ್ರಿಯಾಗು ವಿಭುವಾಗಾರರೆಂದೊಡಂ ಕೋಪವಂ ತೊರೆಯಲ್ಬಲೊಡೆ ಯೋಗಿಯಪ್ಪುದರಿ ಷಡ್ವರ್ಗಗಳಂ ಗೆಲ್ಪೊಡೆ ತೆರಬಲ್ಲರ್ಪೊಣೆಯಪ್ಪುದೈ ಹರಹರ ಶ್ರೀ ಚನ್ನಸೋಮೇಶ್ವರ. ಇಲ್ಲಿ ಮತ್ತೂ ಕವಿ ವಿವರಿಸ್ತಾ ಹೋಗ್ತಾರೆ. ಶತ್ರುಗಳನ್ನು ಕೊಲ್ಲಬಲ್ಲೆಯಾದರೆ ನೀನು ಸೈನಿಕನಾಗಬೇಕು. ಬುದ್ಧಿವಂತಿಕೆ ಮತ್ತು ಚಮತ್ಕಾರಗಳನ್ನು ತಿಳಿದಿರುವವನಾದರೆ ಮಂತ್ರಿಯಾಗಬೇಕು. ಎಲ್ಲರೊಂದಿಗೆ ತಾಳ್ಮೆ ಸಹನೆಯಿಂದ ಇರಬಲ್ಲೆಯಾದರೆ ದೊರೆಯಾಗಬೇಕು. ಕಾಮಾದಿ ಅರಿಷಡ್ವರ್ಗಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಬಲ್ಲೆಯಾದರೆ ಯೋಗಿಯಾಗು. ತನ್ನ ಕೈಯಿಂದ ದಂಡ ತರಬಲ್ಲ ಯೋಗ್ಯತೆ ಇರುವುದಾದರೆ ಇತರ ಮಾಡಿದ ಸಾಲಕ್ಕೆ ಹೊಣೆಗಾರನಾಗಬೇಕು ಎಂದು ಹೇಳುತ್ತಾರೆ. ಪ್ರತಿಯೊಂದು ಕಾರ್ಯಕ್ಕೂ ತಕ್ಕ ಯೋಗ್ಯ ಹೊಂದಿರಬೇಕು, ಇಲ್ಲದಿದ್ದರೆ ಕಾರ್ಯ ಸಾಗುವುದಿಲ್ಲ.
ಇಲ್ಲಿ ಕವಿ ಹೇಗೆ ಬದುಕಬೇಕು ಅಂತ ಒಂದಷ್ಟು ಅಂಶಗಳನ್ನು ತಿಳಿಸ್ಕೊಡ್ತಾರೆ. ಅಂದರೆ ಶತ್ರುಗಳನ್ನು ಕೊಲ್ಲಬೇಕು ಅಂತ ಆದರೆ ಮೊದಲು ನೀನು ಸೈನಿಕ ಆಗಬೇಕು, ಬುದ್ಧಿವಂತಿಕೆ ಚಮತ್ಕಾರಗಳನ್ನು ತಿಳ್ಕೊಂಡು ನೀನು ಮಂತ್ರಿ ಆಗಬೇಕು, ತಾಳ್ಮೆ ಸಹನೆಯಿಂದ ಇರಬಲ್ಲೆ ಅಂತಾದರೆ ನೀನು ರಾಜನಾಗು, ಅರಿಷಡ್ವರ್ಗಗಳನ್ನು ನೀನು ಹಿಡಿತದಲ್ಲಿ ಇಟ್ಟುಕೊಂಡ್ರೆ ಆಗ ನೀನು ಯೋಗಿಯಾಗು, ಸಾಧುವಾಗು, ನಿನ್ನ ಕೈಯಿಂದ ದಂಡ ಕೊಡಬಲ್ಲೆ ಅನ್ನೋ ಯೋಗ್ಯತೆ ನಿನಗಿದ್ದರೆ ನೀನು ಇತರರು ಮಾಡಿದ ಸಾಲಕ್ಕೆ ಹೊಣೆಗಾರನಾಗು ಎಂದು ಹೇಳುತ್ತಾರೆ. ಪ್ರತಿಯೊಂದು ಕಾರ್ಯಕ್ಕೂ ಯೋಗ್ಯಕ್ಕೆ ತಕ್ಕಂತೆ ತನ್ನ ಒಂದು ಸಾಮರ್ಥ್ಯವನ್ನು ತೋರಿಸಬೇಕು, ಇಲ್ಲದಿದ್ದರೆ ಆ ಕಾರ್ಯ ಯಾವುದೇ ಕಾರಣಕ್ಕೂ ಯಶಸ್ವಿಯಾಗುವುದಿಲ್ಲ ಎನ್ನುವುದು ಇಲ್ಲಿ ಕವಿಯ ಭಾವ. ಪೊಡೆಯೊಳ್ ತುಂಬಿರೆ ಪಂಕ ಮೇಲೆ ತೊಳೆಯಲ್ ತಾಂ ಶುದ್ಧನೇನಪ್ಪನೆ ಕಡು ಪಾಪಮಂ ಬಲು ಮೀಯಲಾತ ಶುಚಿಯೇ ಕಾಕಾಳಿ ತಾಂ ಮೀಯದೆ ಗುಡಪಾನಂಗಳೊಳೊದ್ದೆ ಬೇವಿನ ಫಲಂ ಸ್ವಾದಪ್ಪುದೇ ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಅದ್ಭುತವಾಗಿ ಇಲ್ಲಿ ಕವಿ ವಿವರಿಸಿದ್ದಾರೆ ಅಂದರೆ, ಹೊಟ್ಟೆಯಲ್ಲಿ ಕೆಸರನ್ನು ತುಂಬಿಕೊಂಡು ಮೇಲೆ ತೊಳೆಯಲು ಶುದ್ಧನಾಗುವನೇ, ಮಾಡಬಾರದ ಪಾಪಗಳನ್ನು ಮಾಡಿ ಪುಣ್ಯ ತೀರ್ಥಗಳಲ್ಲಿ ಮಿಂದರೆ ಮುಳುಗಿ ಎದ್ದರೆ ಶುದ್ಧನಾಗುವವನೇ, ಕಾಗೆಗಳೂ ಸ್ನಾನ ಮಾಡುವುದಿಲ್ಲವೇ, ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಅದರ ಕಹಿ ಹೋಗುವುದೇ, ಅಂತೆಯೇ ಮನಸ್ಸಿನ ಮಲಿನತೆಯನ್ನು ಕಳೆದುಕೊಳ್ಳದೆ ದೇಹ ಶುದ್ಧಿ ಮಾತ್ರ ಮಾಡಿದರೆ ಕೊಳೆ ಹೋಗುವುದಿಲ್ಲ. ಮನದ ಶುದ್ಧತೆಯೇ ನಿಜವಾದ ಮಡಿ ಎಂದು ಕವಿ ವಿವರಿಸುತ್ತಾರೆ. ಅಂತರಂಗ ಬಹಿರಂಗ ಶುದ್ಧಿಲಿ ಬಹುಮುಖ್ಯವಾದುದು. ಅಂದರೆ ನಮ್ಮ ಹೊಟ್ಟೆಯಲ್ಲಿ ಕೆಸರು ಅಂದರೆ ಕಲ್ಮಶಗಳ ಕಾಮ, ಕ್ರೋಧ, ಮೋಹ, ದ್ವೇಷ, ಅಸೂಯೆಗಳನ್ನು ತುಂಬಿಕೊಂಡು ನಾವು ಮೈ ಮೇಲೆ ಎಷ್ಟೇ ಶುದ್ಧವಾದ ನೀರನ್ನು ಹಾಕಿಕೊಂಡರೂ ನಾವು ಶುದ್ಧಿ ಆಗೋದಿಲ್ಲ. ಹಾಗೆ ಮಾಡಬಾರದ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿ ನಾವು ಪುಣ್ಯ ತೀರ್ಥಗಳಿಗೆ ಹೋಗಿ ಸ್ನಾನ ಮಾಡಿ ಎದ್ದು ಬಂದರೆ, ಮುಳುಗಿ ಬಂದರೆ ನಾವು ಶುದ್ಧ ಆಗೋದಿಲ್ಲ. ಕಾಗೆಗಳೂ ಸ್ನಾನ ಮಾಡುತ್ತವೆ, ಹಾಗಂತ ಅವು ಬೆಳ್ಳಗಾಗೋದು. ಉದಾಹರಣೆ ಇದೆಯಾ? ಬೇವಿನ ಹಣ್ಣನ್ನು, ಕಹಿ ಬೇವಿನ ಹಣ್ಣನ್ನು ಯಾವ ರೀತಿಯಲ್ಲ ಬೆಲ್ಲದ ಪಾಕದಲ್ಲಿ ಎದ್ದರೆ ಅದರ ಕಹಿ ಹೋಗುವುದೇ ಇಲ್ಲ. ಹಾಗೆ ಮನಸ್ಸಿನ ಮಲಿನತೆಯನ್ನು ಕಳೆದುಕೊಳ್ಳದೆ ದೇಹ ಶುದ್ಧಿ ಮಾತ್ರ ಮಾಡಿದರೆ ಕೊಳೆ ಹೋಗುತ್ತದೆಯೇ? ಇಲ್ಲಿ ಮೊದಲು ನಾವು ಅಂತರಂಗ ಶುದ್ಧಿಯನ್ನು ಮಾಡಿಕೊಳ್ಳಬೇಕು. ಇಲ್ಲಿ ಅಂತರಂಗ ಬಹಿರಂಗ ಶುದ್ಧಿಯ ಬಗ್ಗೆ ಕವಿ ಬಹು ಅದ್ಭುತವಾಗಿ ವರ್ಣಿಸಿದ್ದಾರೆ. ಇಲ್ಲಿ ಮನದ ಶುದ್ಧತೆಯೇ ನಿಜವಾದ ಮಡಿ ಎಂಬುದು ಕವಿಯ ಭಾವ. ಅಂದರೆ ಮಡಿ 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 ಅಂತ ನಾವು ಹೇಳೋದಲ್ಲ, ಮೊದಲು ಮನದ ಶುದ್ಧತೆಗೆ ನಾವು ಮಡಿ ಅಂತ ಹೇಳಿದ್ದೇ ಆದರೆ ಆಗ ನಿಜವಾದ ಒಂದು ಅರ್ಥ ಸಿಗುತ್ತದೆ ಮಡಿಗೆ. ಅಂತರಂಗ ಬಹಿರಂಗ ಶುದ್ಧಿಲಿ ಬಹುಮುಖ್ಯವಾದುದು. ನೋಡಿದ್ರಲ್ಲ ಸ್ನೇಹಿತರೆ.